Welcome to my YouTube channel. ನಾವು ಇವತ್ತು ಮಾಡ್ತಾ ಇರೋದು ಕಡಲೆಬೇಳೆ ಸಾಂಬಾರು. ಸಾಂಬಾರಿಗೆ ಎರಡು ಟೊಮೊಟೊ, ಮೂರು ಬೆಳ್ಳುಳ್ಳಿಗಳನ್ನು ಸುಡ್ಲಿಕ್ಕಂತ ಇಟ್ಟು ಅದರಲ್ಲಿ ಕಡಲೆಬೇಳೆಯನ್ನು ತೆಗೆದುಕೊಂಡು ಕುಕ್ಕರಿನಲ್ಲಿ ಸರಿಯಾಗಿ ಮೂರು ಸ ಮೂರ್ನಾಲ್ಕು ಸಾರಿ ಸರಿಯಾಗಿ ತೊಳೆದು ಅದನ್ನು ಕುಕ್ಕರ್ನ ಮೂರ್ನಾಲ್ಕು ಸೀಟಿ ಬರೆಯೋವರೆಗೂ ಕುಕ್ಕರ್ ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಟು ಸುಡ್ಲಿಕ್ಕಂತ ಇಟ್ಟಿರೋ ಟಮಾಟೆಯನ್ನು ಮೂರ್ನಾಲ್ಕು ಸರಿಗೆ ತಿರುವಿ ಹಾಕಿ ಸರಿಯಾಗಿ ಸುಟ್ಟು ಬರೋವರೆಗೂ ಅದನ್ನು ಸುಟ್ಟು ಸುಡಿ. ಅದು ಸರಿಯಾಗಿ ಮೇಲಿನ ಸಿಪ್ಪೆ ಎಲ್ಲ ಸರಿಯಾಗಿ ಬರಬೇಕು. ಹಾಗೆ ಕುದಿಲಿಕ್ಕಿಟ್ಟಿರುವಂತಹ ಕಡಲೆಬೇಳೆಯನ್ನು ತೆಗೆದುಕೊಂಡು ಅದನ್ನು ಸರಿಯಾಗಿ ಮಿಕ್ಸಿ ಹಾಕಬೇಕು. ಮಿಕ್ಸಿ ಹಾಕಿರೋ ಮಿಶ್ರಣವನ್ನು ಸರಿಯಾಗಿ ಇಟ್ಕೊಂಡು ಒಂದು ಡಬರೆ ತೆಗೆದುಕೊಂಡು ಅದರಿಗೆ ಎರಡು ಸ್ಪೂನು ಒಳ್ಳೆ ಎಣ್ಣೆ, ಒಗ್ಗರಣೆಗೆ ಅಂತಹ ಸಾಸಿವೆ ಹಾಕಿ ಚಟಪಟ ಸಿಡಿದ ನಂತರ ಜಜ್ಜಿಟ್ಕೊಂಡಿರೋ ಎರಡು ಮೂರು ಬೆಳ್ಳುಳ್ಳಿನ ಹಾಕಿ, ಇದಕ್ಕೆ ಉಳ್ಳಾಗಡ್ಡೆ ಹಾಕುವ ಅವಶ್ಯಕತೆ ಇಲ್ಲ, ಹಾಕಿದರೂ ಅದು ಟೇಸ್ಟ್ ಬರೋದಿಲ್ಲ, ಅದು ನನ್ನ ಅಭಿಪ್ರಾಯ. ಹಾಗೆ ಮೂರ್ನಾಲ್ಕು ಎಲೆ ಕರಿಬೇವನ್ನು ಹಾಕ್ಕೊಂಡು ಸರಿಯಾಗಿ ಕೈಯಾಡಿಸಿ ಎರಡು ಸ್ಪೂನ್ನಷ್ಟು ಖಾರ, ಸ್ವಲ್ಪ ಇಂಗು ಹಾಕ್ಕೊಂಡು ಅದನ್ನು ಸರಿಯಾಗಿ ಮಿಶ್ರಣ ಮಾಡಿ ಸುಟ್ಕೊಂಡಿಟ್ಟಿರುವಂತಹ ಟೊಮೊಟೊ ಅದನ್ನು ಸರಿಯಾಗಿ ಸ್ಮ್ಯಾಶ್ ಮಾಡಿ ಟೊಮೊಟೊ ಹಾಕಿ ಅರಿಶಿನ ಪುಡಿ ಹಾಕಿ ಸರಿಯಾಗಿ ಕಲಿಸ್ಕೊಳ್ರಿ. ಕಲಸಿದಾದ ನಂತರ ಅದು ಹಸಿ ವಾಸನೆ ಸ್ವಲ್ಪ ಸ್ವಲ್ಪ ಹಸಿ ಇರುತ್ತೆ, ಹಸಿ ಹೋಗೋವರೆಗೂ ಸ್ವಲ್ಪ ಕುದಿಸ್ಕೊರಿ. ಕುದಿಸಿದ ನಂತರ ಆಗಲೇ ಸುಟ್ಟಿರುವಂತಹ ಬೆಳ್ಳುಳ್ಳಿ ಎಸಳನ್ನು ಜಜ್ಜಿಕೊಂಡು ಮತ್ತೆ ಅದೇ ಮಿಶ್ರಣಕ್ಕೆ ಹಾಕಿ ಸರಿಯಾಗಿ ಕುದಿಸ್ಕೊರಿ. ಕುದ್ದಿದ ನಂತರ ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣು, ಹುಳಿ ನಿಮಗೆ ಬೇಕಂದರೆ ಹುಳಿ ಹಾಕ್ಕೋರಿ, ಇಲ್ಲ ಅಂದ್ರೆ ಅದೇ ಟೊಮೊಟೊ ಹುಳಿ ನಿಮ್ಗೆ ಸಾಕಾಗುತ್ತಂದ್ರೆ ಅಷ್ಟೇ ಸಾಕು. ಸಾಂಬಾರಿಗೆ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡು ಅದನ್ನು ಸರಿಯಾಗಿ ಬಡಿಸ್ಕೋರಿ. ಆಗಲೇ ರುಬ್ಬಿಟ್ಟಿರುವಂತಹ ಕಡಲೆಬೇಳೆ ಮಿಶ್ರಣವನ್ನು ಒಗ್ಗರಣೆಗೆ ಹಾಕಿ ಅದನ್ನು ಸರಿಯಾಗಿ ಕಲಸ್ಕೋಬೇಕು. ಕಲಸಿದ ಆದಮೇಲೆ ಅದು ಹಸಿ ಅದು ಅದರೊಳಗೂ ಹಸಿ ಇರುತ್ತೆ, ಅದನ್ನು ಸ್ವಲ್ಪ ಕುದಿಸ್ರಿ. ಜಾಸ್ತಿ ಕುದಿಸೋಷ್ಟು ಅದರ ಘಮ ಅದಕ್ಕೆಲ್ಲ ಹೊಂದ್ಕೊಂಡಾದ್ಮೇಲೆ ಉಳಿದಿರೋಂತಹ ಮಿಶ್ರಣ ಕುದ್ದಾದ್ಮೇಲೆ ಕುದ್ದ ಎರಡು ಮೂರು ಸರಿ ಕುದಿಸಿದಾದ್ಮೇಲೆ ಉಳಿದಿರೋ ಮಿಶ್ರಣನ ಸಾಂಬಾರಿಗೆ ಹಾಕಿ ಮತ್ತೆ ಕುದಿಸಿ. ಮತ್ತೆ ಕುದ್ದಾದ್ಮೇಲೆ ಎಮ್ ಟಿ ಆರ್ ಸಾಂಬಾರು ಪೌಡರ್ನ ಹಾಕಿ ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೋರಿ.
ತುರಿದಿಟ್ಕೊಂಡಿರುವಂತಹ ಒಣ ಕೊಬ್ಬರಿ ತುರಿನ ಎರಡು ನಿಮಗೆ ಬೇಕಂದಷ್ಟು ಹಾಕ್ಕೋಬೋದು. ಕೊಬ್ಬರಿ ಒಣ ಕೊಬ್ಬರಿದಾರ ಆಗಲಿ ಹಸಿ ಕೊಬ್ಬರಿದಾರ ಆಗಲಿ, ಕೊಬ್ಬರಿ ಹಾಕಿದಷ್ಟು ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಟೇಸ್ಟಿಯಾಗಿ ಬರ್ಲಿಕ್ಕೆ ಒಣ ಕೊಬ್ಬರಿ ತುರಿನ ಹಾಕ್ಕೊಂಡಷ್ಟು ಟೇಸ್ಟ್ ಆಗುತ್ತೆ. ಅದನ್ನೇ ಸ್ವಲ್ಪ ಕುದಿಸಿ ಕುದಿಸಿ ಕುದಿಸಾದ್ಮೇಲೆ ಅದು ನೊರೆ ಬಿಟ್ಟಿರುತ್ತಲ್ಲ, ಗೊತ್ತಾಗುತ್ತೆ ನಿಮಗೆ. ಸಾಂಬಾರು ಕುದ್ದಾದ ನಂತರ ಬಿಸಿ ಬಿಸಿ ಅನ್ನಕ್ಕೆ ಇದೇ ಸಾಂಬಾರನ್ನು ಹಾಕ್ಕೊಂಡು ಸವಿತಾ ಇದ್ದರೆ ಅದರ ಘಮನೇ ಬೇರೆ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.